ಹಲೋ, ಓ ಹೌದಾ, ಸೂಪರ್, thank you. ಯಾರ ಜೊತೆ ಮಾತಾಡ್ತಿದ್ದೀನಿ ಅನ್ಕೊಂಡ್ರಾ? ನಾನು ದಾಶರಥಿ ಚಿಟ್ ಫಂಡ್ಸ್ ಅವ್ರ ಜೊತೆ ಮಾತಾಡ್ತಿದ್ದೆ. ಏನಪ್ಪ ವಿಷಯ ಅಂತಂದ್ರೆ, ನಾನು ದಾಶರಥಿ ಚಿಟ್ ಫಂಡ್ಸಲ್ಲಿ ಚೀಟಿ ಹಾಕಿದ್ದೆ. ಯಾವುದೇ ಪ್ರಾಪರ್ಟಿ ಭದ್ರತೆ ಇಲ್ಲದೆ, ಚೆಕ್ ಸೆಕ್ಯೂರಿಟಿ ಇಲ್ಲದೆ ಕೇವಲ ಮೂವತ್ತೇ ನಿಮಿಷದಲ್ಲಿ ಚೀಟಿ ಹಣನ ಕೈ ಕೊಟ್ಟರು. ಎಷ್ಟು ಸುಲಭ ಅಲ್ವಾ? ನೀವು ದಾಶರಥಿ ಚಿಟ್ ಫಂಡ್ಸಲ್ಲಿ ಚೀಟಿ ಹಾಕಬೇಕಾ? ಹಾಗಾದರೆ ಇಂದೇ ಕರೆ ಮಾಡಿ ದಾಶರಥಿ ಚಿಟ್ ಫಂಡ್ಸ್ಗೆ.
ನಮಾಮಿ ಶಂಕರ. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋ ಭವ. ದಾಶರಥಿ ಚಿಟ್ಸ್ ಪ್ರೈವೇಟ್ ಲಿಮಿಟೆಡ್ ಅರ್ಪಿಸುವ ನಿಮ್ಮ ನಮಾಮಿ ಶಂಕರ ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ ಅಂತ ಹೇಳ್ತಾ ಬನ್ನಿ ಇವತ್ತಿನ ಪಂಚಾಂಗ ಫಲ ನೋಡೋಣ. ಹದಿಮೂರನೇ ತಾರೀಕು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಶನಿವಾರ, ಶ್ರೀ ವಿಶ್ವಾವಸುನಾಮ ಸಂವತ್ಸರೇ ದಕ್ಷಿಣಾಯನೆ ವರ್ಷ ಋತು ಭಾದ್ರಪದ ಮಾಸೆ ಕೃಷ್ಣ ಪಕ್ಷದ ಷಷ್ಠಿ ತಿಥಿ, ಕೃತಿಕಾ ನಕ್ಷತ್ರ, ಹರ್ಷಣ ಯೋಗ, ವಣಿಜ ಕರಣ. ಇವತ್ತಿನ ಪಂಚಾಂಗ ಫಲ. ಈ ಪಿತೃಪಕ್ಷಗಳಿಗೆ ಸಂಬಂಧಿಸಿದಂತೆ ಬರೀ ಹದಿನೈದು ದಿನವೇ ಮಾಡಬೇಕಾ, ಅದರ ನಂತರ ಮಾಡಬಾರ್ದಾ ಅನ್ನತಕ್ಕಂಥದ್ದು. ವೃಶ್ಚಿಕ ಸಂಕ್ರಮಣ ನಡೆಯುವವರೆಗೂ ಕೂಡ ಮಾಡಬಹುದು ಅಂತ ಶಾಸ್ತ್ರಗಳು ಹೇಳುತ್ತವೆ. ಅಂದ್ರೆ ಸೂರ್ಯ ಬಂದು ಕನ್ಯಾ ರಾಶಿಗೆ ಪ್ರವೇಶ, ಸಿಂಹಸ್ಥ ಸೂರ್ಯ ಹೇಗಿದ್ದಾನೆ, ಈ ಒಂದು ಇನ್ನೆರಡು ದಿನದಲ್ಲಿ ಕನ್ಯಾ ರಾಶಿಗೆ ಪ್ರವೇಶ, ಅಲ್ಲಿಂದ ತುಲಾ ರಾಶಿಗೆ ಪ್ರವೇಶ ಆಗ್ತಾನೆ. ತುಲಾ ರಾಶಿಯಿಂದ ವೃಶ್ಚಿಕಕ್ಕೆ ಬರುವ ಸಮಯದವರೆಗೂ ಕೂಡ ನೀವು ನಿಮ್ಮ ಒಂದು ಪಿತೃಪಕ್ಷದ ಸೇವೆಗಳನ್ನ ಮಾಡ್ಕೊಳ್ಳಿಕ್ಕೆ ಅನುಕೂಲ ಮಾಡ್ಕೋಬಹುದು ದೀಪಾವಳಿ ಹಬ್ಬದವರೆಗೂ. ಅದನ್ನ ಯೋಚನೆ ಮಾಡಬೇಡಿ. ತುಂಬಾ ಜನ ಗುರುಗಳೇ ಅಕಸ್ಮಾತ್ ಆಗ್ಲಿಲ್ಲ, ಒಗ್ಗೂಡ್ಲಿಲ್ಲ ನೋಡಿ, ಬಿಡುವುದಿಲ್ಲ ಕರ್ಮ ಯಾರನ್ನಾಗಲಿ. ಎಷ್ಟೇ ವಿವೇಚನೆ ಹೇಳಿದ್ರು, ಮಾಡಿದ್ರು, ನೋಡಿದ್ರು ಕರ್ಮ ಬಂದ ನಮ್ಮನ್ನು ಕಟ್ಟಾಕಿರುತ್ತೆ. ಒಂದು ಒಳ್ಳೇದು ಮಾಡಿದರೂ ಕೂಡ ನೋಡಿ, ಎಷ್ಟೇ ಎಚ್ಚರಿಕೆ ತಗೊಳ್ಳಿ ನೋಡಿ, ಗ್ರಹಣ ಏನು ತಿನ್ನೋ ಆಗಿಲ್ಲ, ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿ ಮಜ್ಜಿಗೆಗೆ ಒಂದು ಚಿಕ್ಕದಾಗಿ ಜೀರಿಗೆ ಮಜ್ಜಿಗೆ ಅಂತ ಸಂಜೆ ಹಸಿವೆ ತಟ್ಕೊಳ್ಳಲ್ಲ. ನಾನು ಹೇಳಿದ್ದೆ ನಿರೋಗಿಗಳು, ಆ ಆರೋಗ್ಯ ಸಮಸ್ಯೆ ಇರೋರು, ಡಯಾಬಿಟಿಸು, ಇನ್ನೊಂದು ಸ್ವಲ್ಪ ನಾನು ಬಕಾಸುರ, ಚೆನ್ನಾಗಿ ಮಜ್ಜಿಗೆ ಜಮಾಯಿಸೋಣ ಅಂತ ಒಂದು ಚೊಂಬು ಮಜ್ಜಿಗೆ ಇಟ್ಕೊಂಡು ಸ್ವಲ್ಪ ಸ್ವಲ್ಪನೇ ಕುಡಿತಿದ್ದೆ. ಆದರೂ ಲಾಸ್ಟು ಒಂದು ಲೋಟ ಇದೆ ಅಂದ್ರೆ ಗಂಟ್ಲಲ್ಲಿ ಹಿಡಿತು. ಗೊತ್ತು ಸೀಸನಲ್ ಇನ್ಫೆಕ್ಷನ್ ನನಗಿದೆ, ಎಷ್ಟು ಎಚ್ಚರಿಕೆಯೋ ಆದರೂ ದಣದಾಕಿಸ್ಬಿಟ್ಟಿದೆ. ಟ್ಯಾಬ್ಲೆಟ್ ತಗೊಳ್ಳೇಬಾರ್ದು ಅಂತ ನಿರ್ಧಾರ ಮಾಡಿಬಿಟ್ಟಿದ್ದಾನೆ. ಇಷ್ಟು ವರ್ಷಗಳಲ್ಲಿ ಬರೀ ಟ್ಯಾಬ್ಲೆಟ್ಟೆ, ಮೂರು ಮೂರು ತಿಂಗಳು ಟ್ಯಾಬ್ಲೆಟ್ ತಗೋಬೇಕು. ಗರ ಗರ ಆ ಪಚ್ಚಕರ್ಪೂರ ಎಣ್ಣೆ ಕಾಯಿಸಿ ಎದೆಗೆ ಹಚ್ಕೊಳ್ಳೋದೇನು, ಅಂಗಾಲ್ಗೆ ಹಚ್ಕೊಳ್ಳೋದೇನು, ಅಯ್ಯೋ ಒಂದ ಎರಡ ನಿತ್ಯ ತಲೆಗೆ ಸರೀ ಬಿಸಿನೀರು ಅದೆಲ್ಲ ಹಿಡ್ಕೊಂಡಿರೋದೆಲ್ಲ ಎಳಿಲಿ ಅಂತ. ಹ್ಮ್ ಮತ್ತೆಯು ಶುಂಠಿ ಕಷಾಯ ಅಂತೆ, ಜೀರಿಗೆ ಕಷಾಯ ಅಂತೆ, ಆಗುವುದು ತಪ್ಪಿಸ್ಲಿಕ್ಕಾಗೋಲ್ಲ. ಬಟ್ ಪ್ರಿಕಾಷನ್ ಇದ್ದಿದ್ದರಿಂದ ನನಗೆ ಭಾರ ಇಲ್ಲ. ಹಾಗೆಯೇ ನೋಡಿ, ಹಿಂದೆ ದೇವಾನು ದೇವತೆಗಳು, ರಾಕ್ಷಸರುಗಳು ಎಲ್ಲಿದ್ರು ಕೃತಾಯುಗದಲ್ಲಿ? ದೇವತೆಗಳೆಲ್ಲೋ ಇದ್ರು, ವಿಷ್ಣು ವಿಷ್ಣು ಲೋಕದಲ್ಲಿ ಇದ್ದಿತ್ತು, ಹಿರಣ್ಯಾಕ್ಷ ಹಿರಣ್ಯಕಶಿಪು ಇದ್ದಿದ್ದು ಇಲ್ಲಿ. ಅವರೆಲ್ಲೋ ಲೋಕ, ಇವರೆಲ್ಲೋ ಲೋಕ. ಯಾವಾಗ ಯಾವಾಗ ಧರ್ಮ ಎಲ್ಲೇ ಅಧರ್ಮ ಎಲ್ಲೇ ಮೀರಿ ನಡೆಯುತ್ತೋ ಭಗವಂತ ಅಲ್ಲಿಂದ ಹುಡ್ಕೊಂಡು ಬಂದು ಹೊಡೆದು ಸಾಯಿಸ್ತ. ಸರಿ, ತ್ರೇತಾಯುಗ, ರಾವಣಾಸುರ ಇನ್ನೊಂದೂರು, ರಾಮಚಂದ್ರ ಪ್ರಭು ಇನ್ನೊಂದೂರು, ಮಾಡಿದ ಮೋಸಕ್ಕೆ ಹುಡುಕೊಂಡೋಗಿ ಹೊಡೆದು ಸಾಯಿಸ್ತ ಭಗವಂತ. ಸರಿ, ದ್ವಾಪರಾಯುಗ, ಒಂದೇ ಮನೇಲಿ ಹುಟ್ಕೊಂಡ್ರು ರಾಕ್ಷಸರುಗಳು, ಅಣ್ಣ ತಮ್ಮಂದ್ರುಗಳ ದಾಯಾದಿ ಕಲಹ ಆಡ್ತಾ ಆಡ್ತಾ ಅಣ್ಣ ತಮ್ಮಂದ್ರು ಬೆಳೀತಾ ಬೆಳೀತಾ ದಾಯಾದಿಗಳು ಅಲ್ಲಿ ತೋರ್ಸೆ ಕೊಟ್ಬಿಡ್ತು. ಮಹಾಭಾರತದಲ್ಲಿಲ್ಲದ್ದು ಗೀತೆಯಲ್ಲಿ ಇಲ್ಲದ್ದು ಇನ್ಯಾವುದರಲ್ಲೂ ಇಲ್ಲ ಅನ್ನತಕ್ಕಂಥದ್ದು. ಭಗವಂತ ಏನ್ ಮಾಡ್ದ? ಕೃಷ್ಣ ನೋಡುವಷ್ಟು ನೋಡ್ದ, ಬಂದ ಮಧ್ಯದಲ್ಲಿ ನಿಂತು ಎಲ್ಲ ತೆಗೆಸಾಕ್ತ. ಬರೀ ಒಂದು ಏಳು ಜನ ಇಲ್ಲ ಒಂದು ಒಂಬತ್ತು ಜನ ಉಳ್ಕೊಂಡ್ರೆ ನಾವು ಅಷ್ಟೆ. ಪಾಂಡವರ ಐದು ಜನ, ಕೃಷ್ಣರು, ಕೃತವರ್ಮ, ಅಶ್ವತ್ಥಾಮ, ಕೃಪಾಚಾರ್ಯ, ವಿದುರ. ಯಾರಿದ್ರು? ವಿದುರ ಅಂತೂ ಯುದ್ಧಕ್ಕೆ ನಿಂತ್ಕೊಳ್ಳಿಲ್ಲ, ಸಮೂಲವಾಗಿ ಭಗವಂತ ಕಿತ್ತಾಕ್ತ. ಅದೇ ಕಲಿಯುಗದಲ್ಲಿ ನಮ್ಮ ಒಳಗಡೆ ನಾವು ಯಾವಾಗ ಬೀಭತ್ಸ ಆಗ್ತೀವಿ ಗೊತ್ತಿಲ್ಲ, ಯಾವಾಗ ದೈತ್ಯ ಆಗ್ತೀವಿ ಗೊತ್ತಿಲ್ಲ, ಯಾವಾಗ ನಾವು ಕಬಳಿಸ್ಲಿಕ್ಕೆ ಕಬಳಿಸ್ಲಿಕ್ಕೆ ಬರೀ ಮೋಸ.
ಪಿತೃಪಕ್ಷ ಬದುಕಿದ್ದಾಗ ಮಾಡಲಿಲ್ಲ, ಈಗ ಮಾಡ್ತೇವೆ. ನಾನು ಹೇಳಿದ್ದೇನೆ, ಎಷ್ಟೋ ಜನಕ್ಕೆ ಎಲ್ಲರೂ ಕಲ್ತು ಮಾಡ್ಲಿಕ್ಕೆ ಆಗೋದಿಲ್ಲ, ಮನೆಯಲ್ಲಿ ಗಂಡು ದಿಕ್ಕಿಲ್ಲ, ಮಾಡಬಹುದು. ಒಂದು ಹಸುವಿಗೆ ಹುಲ್ಲು ತಿನ್ಸಿದ್ರು ಸಾಕು ತಾಯಿ ಅಂದ್ರ ಅಲ್ಲಿ ಆ ಪಿತೃದೇವತೆಗಳೇ ಅದು ತರ್ಪಣ ರೂಪದಲ್ಲಿ ಹೋಗಿ ಸೇರುತ್ತದೆ ಅಂತ ಶ್ರೀರಾಮಚಂದ್ರರು ತರ್ಪಣ ಮುಖೇನವೇ ಪಿತೃ ಕಾರ್ಯವನ್ನ ಮಾಡಬೇಕು, ಅಪರ ಕಾರ್ಯವನ್ನ. ಶ್ರೀರಾಮಚಂದ್ರರು ಎಷ್ಟು ಪ್ರೀತಿ ಅಂದ್ರೆ ತಂದೆಗೋಸ್ಕರ ಯಾವಾಗಲೂ ಮಾಸಿಕ, ನಮಗೆ ಕೆಲವು ಕ್ಷತ್ರಿಯರಿಗೆ ಬ್ರಾಹ್ಮಣರಿಗೆ ನಾವು ಮಾಸಿಕ ಮಾಡ್ಕೋತೇವೆ. ಪ್ರತಿ ಮಾಸ ಅಮಾವಾಸ್ಯೆಯ ದಿನ ಪಿತೃಗಳಿಗೆ ನಾವು ತರ್ಪಣ ಕೊಡ್ತೇವೆ. ಅದಕ್ಕೆ ತುಂಬಾ ದೊಡ್ಡ ಕುಟುಂಬಗಳು ಯಾರು ಈ ಪಿತೃ ಕಾರ್ಯದಲ್ಲಿ ಇರ್ತಾರೋ ಅವ್ರಿಗೆ ಹೆಸರು, ಕೀರ್ತಿ, ಪ್ರತಿಷ್ಠೆ ಇದ್ದೇ ಇರುತ್ತೆ. ರಾಮಚಂದ್ರ ಪ್ರಭು ಅಂತ ಒಂದು ರಘುವಂಶಸ್ಥ, ಸೂರ್ಯ ಇಕ್ಷ್ವಾಕು ಕುಲದ ವಂಶಸ್ಥ. ತಂದೆಗೆ ತರ್ಪಣವನ್ನ ನದಿ ತೀರದಲ್ಲಿ ಪ್ರಾರ್ಥನೆ ಮಾಡಿ ಬಿಡ್ತಿದ್ರೆ ಖುದ್ದು ದಶರಥರೇ ಎದ್ದು ಬಂದ್ರಂತೆ. ನಾನ ನನಗೆ ಕೊಡು, ನಾನು ತಗೋತೇನೆ ಅಂತ ಹೇಳ್ಬಿಟ್ಟು ಆ ತರ್ಪಣವನ್ನ. ನೀನು ಒಂದು ಬಾರಿ ತೀರ್ಕೊಂಡ ಮೇಲೆ, ಅದಕ್ಕೆ ಹೇಳಿದ್ರು ರಾಮಚಂದ್ರರ ತೀರ್ಪು ಅಂದ್ರೆ ತೀರ್ಪು, ರಾಮಚಂದ್ರರ ನ್ಯಾಯ ಅಂದ್ರೆ ನ್ಯಾಯ. ಇವತ್ ನಮ್ಮಲ್ಲಿ ಎಲ್ಲಪ್ಪು ರಾಮರ ಹೆಸರು ಹೇಳ್ಕೊಂಡು ಎಲ್ಲರ ಹೆಸರು ಹೇಳ್ಕೊಂಡು ಇದು ಮಾಡಿಟ್ಬಿಟ್ಟಿದ್ವಿ. ಅರೆ ರಾಮರನ್ ಬಿಡ್ಲಿಲ್ಲ, ಹೋದ ಅವನ್ಯಾವನೋ ಇಟ್ಕೊಂಡಿದ್ದ ಹೆಂಡ್ತಿನ ಅವನೇನ್ ಸುಮ್ಮನೆ ಬಿಟ್ಟಿರ್ತಾನ ಅಂದ್ಬಿಟ್ರು. ಜೀಸಸ್ ಕ್ರೈಸ್ಟ್ನ ಬಿಡ್ಲಿಲ್ಲ, ಜೊತೆಲಿದ್ದವರೇ ಶಿಲ್ಬೆಗೆ ಏರ್ಸ್ಬಿಟ್ರು. ಬುದ್ಧನನ್ ಬಿಟ್ರ ಮಕ್ಳೆ, ನಮ್ಮ ಶಂಕರಾಚಾರ್ಯರನ್ನ ಬಿಟ್ರ ಮಕ್ಳೆ, ಬಸವಣ್ಣನವ್ರನ್ನ ಬಿಟ್ರ ಮಕ್ಳೆ, ಅಕ್ಕ ಮಹಾದೇವಿಯನ್ನ ಬಿಟ್ರ ಮಕ್ಳೆ, ಒಂದ ಎರಡ ಈ ತರದ್ದು ನೋಡಿ ರಾಮರ ಆ ತೀರ್ಪು. ನೋಡು ತಂದೆ, ನೀನು ಈ ರೀತಿ ತಗೊಳ್ಳೋ ಆಗಿಲ್ಲ, ಸಶೀರವಾಗಿ ಬಂದು ಕೇಳ್ತಾರೆ, ಕೊಡೋ ಆಗಿಲ್ಲ, ತರ್ಪಣ ಮುಖೇನವಾಗಿಯೇ ಕೊಡ್ತೇನೆ, ಅದೇ ಪ್ರಕಾರವಾಗಿ ತಗೋಬೇಕು ನೀನು. ಹೇಗಂದ್ರೆ ಹೇಗೆ, ನಿನಗೋಸ್ಕರ ನನಗೋಸ್ಕರ ಇದನ್ನ ಬದಲಾಯಿಸುವ ಹಾಗಿಲ್ಲ ಅಂತ. ಮೆಚ್ಚಿದೆ ನಿನ್ನ ಈ ಒಂದು ಧರ್ಮ ಪ್ರಜ್ಞೆಯನ್ನ ಅಂತ ದಶರಥರು ಮೆಚ್ಕೋತಾರೆ. ಯಾವತ್ತಿಗೂ ನಿನಗೆ ನನ್ನ ಹೆಸರಿನೊಂದಿಗೆ ನಿನ್ನನ್ನು ಕರೆಯುವಂತಾಗಲಿ ದಾಶರಥಿ, ಅಪ್ಪನಿಗೊಂದು ನ್ಯಾಯ ಬೇರೆಯವ್ರಿಗೊಂದು ನ್ಯಾಯ ಅಂತ ನನ್ನ ರಾಮಚಂದ್ರ ಪ್ರಭು ಮಾಡಲಿಲ್ಲ, ತರ್ಪಣ ಮುಖೇನವಾಗಿಯೇ ಕೊಟ್ಟರು. ಸೊ ತರ್ಪಣ ಮುಖೇನ ಯಾರಾದ್ರೂ ಕುಲಪುರೋಹಿತರು, ಆಚಾರ್ಯರು ಇವರನ್ನ ಕೇಳಿ ದೀಪಾವಳಿವರೆಗೂ ಮಾಡ್ಕೋಬಹುದು, ತೊಂದರೆ ಇಲ್ಲ. ವೃಶ್ಚಿಕ ಸಂಕ್ರಮಣಕ್ಕೆ ಸೂರ್ಯ ಬರುವವರೆಗೂ ಪಿತೃಗಳ ಕಾಲ, ಪಿತೃ ದೇವತೆಗಳಿರ್ತಾರೆ. ಅದಕ್ಕೆ ದೀಪಾವಳಿಗೆ ದೀಪಗಳು ಹಚ್ಚೋದು. ಅವ್ರು ಮರಳಿ ಹೋಗ್ತಿರ್ತಾರೆ, ಆ ಮರಳಿ ಹೋಗುವಾಗ ಆ ದೀಪಗಳ ಆ ಪುಂಜ ಅವರನ್ನ ಮರಳಿ ಆ ಲೋಕಕ್ಕೆ ಕರ್ಕೊಂಡು ಹೋಗುತ್ತೆ ಅಂತಲೇ ದೀಪಾವಳಿ ಹಬ್ಬ. ಅದರಿಂದ ಚಿಂತಿಸಬೇಡಿ. ಭಕ್ತಿಯಿಂದ, ಪ್ರೀತಿಯಿಂದ, ಶ್ರದ್ಧೆಯಿಂದ ನಿಮ್ಮ ಶಕ್ತಿ ಅನುಕೂಲಕರವಾಗಿ ಮಾಡಿ. ಮಕ್ಕಳೇ, ಇದೆಲ್ಲ ಬೇರೆಯವ್ರ ವಿಚಾರ ಎಲ್ಲ ತಲೆ ಕೆಡ್ಸ್ಕೋಬೇಡಿ. ನಿಮ್ಮ ಕರ್ತವ್ಯದ ಮೇಲೆ ನಿಮಗೆ ನಂಬಿಕೆ ಇದೆಯಲ್ಲ, ಭಗವಂತ ಇದ್ದಾನೆ, ಅವನು ಬಂದೇ ಬರ್ತಾನೆ. ಕುಜನ ಈ ಒಂದು ಪ್ರಭಾವವನ್ನ ಈ ತುಲಾರಾಶಿಗೆ ಬಂದಿದೆ ಅಲ್ವಾ, ಶನಿ ಕುಜ ಷಷ್ಟಾಷ್ಟಕ. ಅಲ್ಲಿ ನೋಡಿ, ಗುಂಡಿಟ್ಟು ಸುಟ್ಟಿರೋದು ಟ್ರಂಪ್ ಕಡೆಯವ್ರನ್ನ. ಅವ್ನು ನೋಡಿ ಓಡ್ ಬರ್ತಿದ್ದಾನೆ ಮೋದಿ, ಟ್ರಂಪ್ ಮೋದಿ ಜೊತೆ ಮಾತುಕತೆ ಅಂತ. ಇನ್ನೇನು ಕುತಂತ್ರ, ಅಷ್ಟಮ್ ಶನಿ ಅವನಿಗೆ, ಅಷ್ಟಮದಲ್ಲಿ ಶನಿ ವಕ್ರ, ಹುಚ್ಚು ಐಲು ದೊರೆ. ಅಥವಾ ಪುಟಿನೂ ಐಲು ದೊರೆಯೇ, ಅವನಿಗೂ ಕುಜ ಈಗ ಎರಡನೇ ಮನೆ. ಅಲ್ಲಿ ನೋಡಿ, ಪೋಲೆಂಡ್ ಮೇಲೆ ಯುದ್ಧ ಡಿಕ್ಲೇರ್ ಮಾಡ್ತೀನಿ ಅಂತಾನೆ, ಸಪೋರ್ಟ್ ಮಾಡೋ ಯುರೋಪಿಯನ್ ಕಂಟ್ರೀಸ್ ಮೇಲೆಲ್ಲ ಮಾಡ್ತೀನಿ ಅಂತ ಹೇಳ್ತಾನೆ. ಅದ ಕಡೆ ಉತ್ತರ ಕೊರಿಯಾದ ದೊರೆ, ಅವನೊಂದು ಇನ್ನೊಂದು ಐಲು ದೊರೆ. ಇವು ಇದೆಲ್ಲ ಪ್ರಕೃತಿಯ ಪ್ರಕ್ಷುಬ್ಧಕ್ಕೆ ಭಗವಂತ ರಾವಣಾಸುರರು ಎಲ್ಲೂ ಇಲ್ಲ. ಇವರುಗಳೇ ಇವರುಗಳೇ ಅಷ್ಟೇ ನೆನಪಲ್ಲಿ ಇಟ್ಕೊಳ್ಳಿ, ಜಾಗೃತೆ ಅಂತ ಹೇಳ್ತಾ ಹೆಚ್ಚು ಮಾತಾಡ್ಲಿಕ್ಕೆ ಆಗ್ತಿಲ್ಲ ನನಗೆ, ಸ್ವಲ್ಪ ಈ ಥ್ರೋಟಲ್ಲಿ ಇನ್ಫೆಕ್ಷನ್ ಇರೋದ್ರಿಂದ ಕ್ಷಮಿಸಿ. ತುಂಬಾ ಮಾಹಿತಿಗಳು ಕೊಡಬೇಕು ಕೃತಿಕಾ ನಕ್ಷತ್ರದ ಬಗ್ಗೆ, ಷಷ್ಠಿ ಬಗ್ಗೆ, ಹರ್ಷಣ ಯೋಗದ ಬಗ್ಗೆ, ಕರಣಗಳ ಬಗ್ಗೆ, ಹದಿಮೂರನೇ ತಾರೀಕು ಸೆಪ್ಟೆಂಬರ್ ಹುಟ್ಟಿರೋರ ಬಗ್ಗೆ ಏನೇನೋ ಆಸೆ. ಸ್ವಲ್ಪ ನಿಮ್ ಜೊತೆನೇ ಇರ್ತೇನೆ, ಸ್ವಲ್ಪ ಸಮಯ ಕೊಡಿ, ಕ್ಷಮಿಸಿ ಹೆಚ್ಚು ಮಾಹಿತಿ ಕೊಡ್ಲಿಕ್ಕೆ ಆಗ್ತಿದ್ದಕ್ಕೆ. ಒಂದು ಪುಟ್ಟ ವಿರಾಮ ತಗೊಂಡು ವಾಪಸ್ ಬರ್ತೇನೆ, ಮತ್ತಷ್ಟು ಮಾತುಕತೆ ಮುಂದುವರ್ಸೋಣ. ಮಾತೃದೇವೋ ಭವ.
Namaami Shankara. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ ನಮಾಮಿ ಶಂಕರ ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. ನಮಾಮಿ ಶಂಕರ.
ನಮಾಮಿ ಶಂಕರ. ಬನ್ನಿ, ಕೃತಿಕಾ ನಕ್ಷತ್ರ, ವಿಶೇಷವಾಗಿ ಶನಿವಾರ ಸೂರ್ಯ ನಕ್ಷತ್ರದಲ್ಲಿ ಚಂದ್ರನಿದ್ದು, ಆ ಸೂರ್ಯ ಶುಕ್ರನ್ ಸಾರದಲ್ಲಿದ್ದು, ಶುಕ್ರ ಬುಧನ ಸಾರದಲ್ಲಿದ್ದು, ಬುಧ ವಿಶೇಷವಾಗಿ ಶುಕ್ರನ್ ಸಾರದಲ್ಲೇ ಇರ್ತಕ್ಕಂಥ ಒಂದು ಭಾವ. ಒಂದ್ ರೀತಿ ಸೂರ್ಯ ಶುಕ್ರ ಬುಧ ಅನ್ನತಕ್ಕಂಥದ್ದು. ಕಲಾವಿದರ ಎಚ್ಚರಿಕೆ ಆಗಿರಿ, ಕಲಾ ಮಾಧ್ಯಮದಲ್ಲಿರ್ತಕ್ಕಂಥವ್ರ ಎಚ್ಚರಿಕೆ ಆಗಿರಿ. ಏನೋ ಒಂದು ನಡೆಯುತ್ತೆ ವಿಸ್ಫೋಟ. ಮೊದಲೇ ನಮ್ಮ ಕನ್ನಡ ಕಲಾವಿದರ ಮೇಲೆ ಅವರ ಪಿಕ್ಚರ್ಗಳು ಇನ್ನೊಂದು ಒದ್ದಾಡ್ತಿದ್ದೇವೆ. ನಾವು ಕನ್ನಡದವರಾಗಿ ನಮ್ಮವ್ರಿಗೆ ಸಪೋರ್ಟ್ ಇಲ್ಲಪ್ಪ. ನಾನು ದುಡ್ಡು ಕೊಟ್ಟು ಚಿತ್ರ ನೋಡಿ ಎಷ್ಟೋ ವರ್ಷ ಆಗೋಯ್ತು ಮಕ್ಕಳೇ. ಹೋದ್ರೆ ಕನ್ನಡ ಪಿಕ್ಚರ್ಗಳಿಗೆ ಹೋಗ್ತಾನೆ, ಖುಷಿಯಾಗಿ ಹೋಗ್ತಾನೆ. ಏನೋ ಘನ ಸರ್ಕಾರ ಒಂಚೂರು ಟಿಕೆಟ್ಗಳು ಇನ್ನೊಂದು ಅಂತ ಏನೋ ಬದಲಾವಣೆ ತರ್ತಿದಾರಂತೆ, ನೋಡೋಣ what they will do ಅಂತ ಹೇಳ್ತಾ. ಮೇಷರಾಶಿ ಚೆನ್ನಾಗಿದೆ. ಚಂದ್ರ ಸೂರ್ಯನ ಸಾರದಲ್ಲಿದ್ದು ಸೂರ್ಯ ಪೂರ್ವ ಪುಣ್ಯ ಸ್ಥಾನದಲ್ಲಿ ಅದ್ಭುತವಾಗಿ ಕುಳಿತಿರ್ತಕ್ಕಂಥ ಒಂದು ಭಾವ. ಸರ್ಕಾರಿ ಮಟ್ಟದ ಕೆಲಸ ಕಾರ್ಯ ವ್ಯವಸ್ಥೆ ಅದ್ಭುತ ಪ್ರಗತಿ. ಆದರೆ ಟ್ರೇಡಿಂಗ್ ವಿಚಾರದಲ್ಲಿ ಜಾಗ್ರತೆ. ಮೊನ್ನೆ ಕೂಡ ಒಂದು ಹುಡುಗ ಟ್ರೇಡಿಂಗ್ ಅಂತ ಬರ್ತಿದ್ದಾನೆ, ಕಳೆದುಕೊಳ್ಳುತ್ತಿ ಮೂವತ್ತು ಲಕ್ಷ ಇಲ್ಲ ಅರವತ್ತು ಲಕ್ಷ ಶಿವಾರ್ಪಣ ಮಸ್ತು ಮಾಡ್ಕೊಂಡು ಬಂದಿದ್ದಾನೆ. ಬರೋದಷ್ಟೇ ಅಲ್ಲ, ಏನ್ ಹೇಳ್ತಿದ್ದಾನೆ ಗೊತ್ತಾ, ದುಡ್ಡು ದೊಡ್ಡದಾಗಿ ಕಳ್ಕೊತಾನೆ ಇವನು, ಹುಷಾರಂತ ಹೇಳಿದ್ನಂತೆ. ಆರು ವರ್ಷದ ಹಿಂದ್ಗಡೆನೆ ಎಲ್ಲ ಆದ್ಮೇಲೆ ಬಂದಿದ್ದಾನೆ ಪುಣ್ಯಾತ್ಮ. ಬರ್ಲೇಬೇಡಿ ಅಂತೆ ನಾನು, ಅದಕ್ಕೆ ಮಾಡಬೇಡಿ ಅಂತ ಹೇಳಿದ್ದಾನೆ. ತಿರ್ಗಾ ಈ ರೀತಿ ಪ್ರಶ್ನೆ ಮಾಡ್ಕೊಂಡ್ರೆ ಯಾವ ಜ್ಯೋತಿಷಿ ಎಬ್ಬರಿಸ್ಲಿಕ್ಕೆ ಆಗೋಲ್ಲ ಮಕ್ಕಳೇ. ನೋಡಿ, ಒಂದು ಹೇಳ್ತಾರೆ, ಒಂದು ಮಾತಿದೆ, ಒಳ್ಳೆ ಕೆಲಸಕ್ಕೆ ಕೇಳೋದೇ ಬೇಕಿಲ್ಲ, ಧೈರ್ಯವಾಗಿ ಮುನ್ನುಗ್ಗಿ ಅಂತ ಹೇಳ್ತಾರೆ. ಕೆಟ್ಟ ಕೆಲಸಕ್ಕೆ ಹತ್ತು ಬಾರಿ ಯೋಚಿಸಿ ಅಂತನೂ ಹೇಳ್ತಾರೆ. ಮಾಡ್ಲಿ ಯೋಚನೆನೂ ಮಾಡಬಾರ್ದು, ಮಾಡ್ಲಿಕ್ಕೂ ಹೋಗ್ಬಾರ್ದು. ಇನ್ನೊಬ್ಬರು ತೊಂದರೆ ಆಗುತ್ತೆ, ದೋಚೋದು, ಕೊಲೆ, ಸುಲಿಗೆ, ದರೋಡೆ. ಆದ್ರೆ ಇವತ್ತು ಕಲಿಯುಗ ಏನಾಗ್ಬಿಟ್ಟಿದೆ ಗೊತ್ತಾ, ಇಂಥದ್ದಕ್ಕೆ ಪ್ಲಾನ್ಗಳು ಜಾಸ್ತಿ ಮಾಡ್ತಾರೆ. ಹೇಗೆಲ್ಲ ಮೋಸ ಮಾಡ್ಬೋದು, ಹೆಂಗೆಲ್ಲ ಮೋಸ ಮಾಡ್ಬೋದು, ಯಾವ ರೀತಿ ದರೋಡೆ ಮಾಡ್ಬೋದು, ಯಾವ ರೀತಿ ಕೊಲೆ ಮಾಡ್ಬೋದು, ಎಲ್ಲ ಕೆಟ್ಟ ಕೆಲ್ಸಕ್ಕೆ ಫುಲ್ ಪ್ಲಾನಿಂಗ್ ಮಾಡ್ತಾರೆ. ಒಳ್ಳೆ ಕೆಲಸನ ಮಾತ್ರ ಕೇಳೋದೇ ಇಲ್ಲ. ಇದು ಮಾಡ್ತಿರೋದು ಕಲಿಯುಗ ಪ್ರಭಾವ, ಶನಿ ವಕ್ರ. ಮಾಡೋದನ್ನ ಬಿಟ್ಟು ಬೇರೆ ಇನ್ನೆಲ್ಲ ಜಾಗ್ರತೆ. ಸೊ ಟ್ರೇಡಿಂಗು, ದಿಢೀರ್ ದುಡ್ಡು, ದಿಢೀರ್ ಲಾಭ ಅನ್ನೋ ವಿಚಾರಗಳಿಗೆ ದಯಮಾಡಿ ಹೋಗಬೇಡಿ. ವೃಷಭ ರಾಶಿ, ಚಂದ್ರ ನಿಮ್ಮ ಮನೇಲೆ ಕುಳಿತಿದ್ದಾನೆ, ಕೇಂದ್ರದಲ್ಲಿ ಸೂರ್ಯ ಅದ್ಭುತವಾಗಿ. ಕಲೆಗೆ ಸಂಬಂಧಿತ ವೃತ್ತಿ, ಬಟ್ಟೆ, ಹೂವು, ಹಣ್ಣು, ಅಲಂಕಾರ, ಸ್ತ್ರೀಯರು, ಒಪ್ಪ, ಓರಣ, ಈ ರೀತಿಯ ವೃತ್ತಿ ಉದ್ಯೋಗ ಅನುಕೂಲ ಸಿಂಧು, ತೊಂದರೆ ಏನಿಲ್ಲ. ಸ್ವಲ್ಪ ಆರೋಗ್ಯ ನೋಡ್ಕೊಳ್ಳಿ ಅಷ್ಟೆ. ಮಿಥುನ ರಾಶಿ, ಧನಸ್ಥಾನದಲ್ಲಿ ಶುಕ್ರ, ಚಂದ್ರ ಹನ್ನೆರಡನೇ ಮನೆಯಲ್ಲಿ ಸೂರ್ಯನ ಸಾರದಲ್ಲಿ ಕುಳಿತಿದ್ದಾನೆ. ಸೂರ್ಯ ಮೂರನೇ ಮನೆ. ಎಲ್ಲಿ ತೋರಿಸ್ಬೇಕು ಶಕ್ತಿ ಅಲ್ಲಿ ತೋರಿಸೋದಿಲ್ಲ, ಬೇರೆ ಇನ್ನೆಲ್ಲೋ ತೋರಿಸ್ತಾರೆ. ಹೌದು, ಅದೇನೋ ಹೇಳ್ತಾರೆ, ಶಕ್ತಿ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಬಿಡಬಾರ್ದು. ಇವತ್ತು ಆ ಥರದ್ದು ಒಂದಾಗುತ್ತೆ, ಯಾರ ಮೇಲೆಯೋ, ಹತ್ರದವ್ರ ಮೇಲೆಯೋ, ಕುಟುಂಬದವ್ರ ಮೇಲೆಯೋ ಎಲ್ಲೋ ಒಂದು ನೋವು ತಂದಿಟ್ಕೋತೀರಿ. ತಾಯಿ ಕಡೆ ಗಮನ ಇರಲಿ, ತಾಯಿ ಕಡೆ. ನಿಮಗೆ ಮಿಥುನ ರಾಶಿಯವರಿಗಿರುವ ಒಂದು ಶಾಪ ಹೌದು ಅಲ್ವೋ ಹೇಳಿ. ಎಷ್ಟು ಜನ ಕಮೆಂಟ್ಸ್ ಹಾಕ್ತೀರಿ ಕೇಳ್ತಿರ್ತಾನೆ. ನಿಮ್ ತಂದೆ ತಾಯಿ ಜೊತೆಲಿ ನೀವು ಇದ್ದೀರಾ, ಇಲ್ಲ ನಿಮ್ ತಂದೆ ತಾಯಿ ಜೊತೆ ಮಧುರವಾಗಿದ್ದೀಯಾ, ಅಲ್ಲಿ ಏನೋ ಒಂದು ನೋವು ಕೊಟ್ಟಿದ್ದಾನೆ. ನಿಮ್ಮ ಅಮ್ಮನ ಜೊತೆ ಒಂದು ಅಮ್ಮ ಚೆನ್ನಾಗಿರಲ್ಲ, ಅಮ್ಮನ ಸೇವೆ ಮಾಡೋಕ್ ಬಿಡಲ್ಲ, ಇಲ್ಲ ನೀವು ಮಾಡೋಲ್ಲ, ಏನೋ ಒಂದು ಅಪಾರ್ಥಗಳು, ಹೌದು ಅಲ್ವೋ ಹೇಳಿ. ಇವತ್ತು ಆ ಥರದ್ದೊಂದು ನಡೆಯುತ್ತೆ. ಕೆಲವೊಂದು ಕರ್ತವ್ಯಗಳು ನಮ್ಮ ಜನ್ರೇಷನ್ ಹೊರಟೋಯ್ತು ಮಕ್ಕಳೇ. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ. ಹ್ಮ್ ಇನ್ನಿಲ್ಲ, ನಾನು ಮಾತ್ರ ಸ್ವಲ್ಪ ಹಾಗೆ ಇರ್ಲಿ, ಅವ್ರು ಹಾಗೆ, ಅವ್ರು ಉಪ್ಪು ಮಕ್ಕಳೇ, ನಾವು ಸಿಹಿ ಮಕ್ಕಳೇ. ನಿಮ್ ಕರ್ತವ್ಯ ನೀವು ಮಾಡಿ, ಭಗವಂತ ನೋಡ್ಕೋತಾನೆ. ನಿಮ್ಮ ಕರ್ತವ್ಯದಲ್ಲಿ ಚ್ಯುತಿ ಬರಬೇಡಿ. ಒಂದ್ ಕಣ್ಣಿಗೆ ಸುಣ್ಣ, ಒಂದ್ ಕಣ್ಣಿಗೆ ಬೆಣ್ಣೆ ನಾನು ನೋಡಿದ್ದೇನೆ ಕೆಲವರು. ಮೊನ್ನೆ ಕೂಡ ಇಬ್ಬರು ದಂಪತಿಗಳು ಹೇಳಿದ್ದೆ ಹಾಗೆ ಆಗ್ಬಿಟ್ಟಿದೆ. ಮದುವೆ ಆದ ಮಾರನೇ ದಿನವೇ ತಾಯಿ ಹತ್ರ ಕಿರಿಕಿರಿ, ಮಗನ ತಲೆ ಕೆಡಿಸಿ ಏಳು ಕೋಟಿ ರೂಪಾಯಿ ಮನೆ ಕಟ್ಟಿಸ್ಬಿಟ್ಟಿದ್ದಾಳೆ ತಾಯಿ ಜೀವ. ಇನ್ನು ಮೂವತ್ತು ತುಂಬಿಲ್ಲ ಅವನಿಗೆ, ಒಂದೂವರೆ ಲಕ್ಷ ರೂಪಾಯಿ ತಿಂಗಳು ಕಟ್ಟಬೇಕು. ಪರಾಮಚಂದ್ರ ಪತ್ನಿ ಬೇರೆ ಈಗ ತಾನೆ, ಏ ನಿನಗೆ ಪಾಪ ಆಗೋ ಯೋಗ ಕಣೋ ಈಗ ಅಂದ್ರೆ ಎರಡು ತಿಂಗಳು ಅಂದ. ಅಮ್ಮ ಗುರು ಎಷ್ಟು ಚೆನ್ನಾಗಿ ಬದಲಾವಣೆ ಕೊಟ್ಟಿದ್ದಾನೆ, ನೀನು ಇದ್ರ ಕಡೆ ನೋಡು, ಇದೆಲ್ಲ ತಲೆ ಕೆಡಿಸ್ಕೋಬೇಡ, ನಿನ್ ಕರ್ತವ್ಯ ಏನಿದೆಯೋ ವಾರಕ್ಕೆ ಎರಡು ದಿನ ಇಲ್ಲಿ ಬಂದು ಒಂದು ಕೆನೆಯೇ ಆಗಲ್ಲ ಗುರುಗಳೇ, ಬಂದ್ ಮಾಡ್ಬಿಟ್ಟು ಹೋಗು ಅಷ್ಟೇ. ನೀವು ಅಷ್ಟೇ ಮಿಥುನ, ನಿಮ್ ಕರ್ತವ್ಯ ನೀವು ಮಾಡಿ, ಮಿಕ್ಕಿ ದೇವ್ರ ಮೇಲೆ ಭಾರ ಹಾಕಿ. ಕರ್ಕಾಟಕ ರಾಶಿ ಚೆನ್ನಾಗಿದೆ, ವಾಗ್ದೋಷಗಳು ಸ್ವಲ್ಪ ಇರ್ತವೆ ನೋಡ್ಕೊಂಡು. ಎಲ್ಲೋ ಯಾರ ಹತ್ರ ಆದ್ರೂ ಒಂದು ಸಣ್ಣ ಪುಟ್ಟ ಕಿರಿಕಿರಿ, ಟೆನ್ಷನ್ನು, ಮಾತುಗಳು ಇದೊಂದು ಚೂರು ನೋಡ್ಕೊಳ್ಳಿ ಮಕ್ಕಳೇ. ಮಿಕ್ಕಂತೆ ತೊಂದರೆಗಳೇನು ಇಲ್ಲ, ಚೆನ್ನಾಗಿದೆ, ವಿಜಯ ಪ್ರಾಪ್ತಿ. ಸಿಂಹರಾಶಿ, ನಿಮ್ಮ ಮನೇಲೆ ಸೂರ್ಯ ಇದ್ದಾನೆ, ದರ್ಪಂ ಗರ್ವಂ, ರಾಜಕೀಯ, ಅಡ್ಮಿನಿಸ್ಟ್ರೇಷನು, ಲೀಗಲ್ ಡಿಪಾರ್ಟ್ಮೆಂಟು. ಸಿಂಹ ಲಗ್ನದಲ್ಲಿ ಹುಟ್ಟಿದವರು ಜಡ್ಜಸ್ಸೇ, ಗುರುಗಳೇ, ಟೀಚರ್ಸೇ, ಲೀಡರ್ಸೇ. ಲೀಡರ್ ಆಗ್ಲಿಲ್ಲ ಅಂದ್ರೂ ಲೀಡರ್ಗೊಂದು ಧೈರ್ಯ, ದಾರಿ ತೋರಿಸು ಗುರುವಾಗಿ ಆದ್ರೂ ಇರ್ತೀರಿ. ಅಂಥದ್ದೊಂದು ಭಾವ. ಹೆಜ್ಜೆ ಇಡಿ, ಒಂದೊಳ್ಳೆ ಶುಭ ಸುದ್ದಿಗಳನ್ನ ಪಡಿತೀರಿ ಇವತ್ತು ವೃತ್ತಿಪರವಾಗಿ. ಕನ್ಯಾ ರಾಶಿ, ಸ್ವಲ್ಪ ತಲೆ ಕೆಡಿಸುತ್ತೆ. ಸೂರ್ಯ ಹನ್ನೆರಡನೇ ಮನೆ, ಆರೋಗ್ಯಂ ಭಾಸ್ಕರಂ, ಸ್ವಲ್ಪ ತಲೆ ಕೆಡಿಸುತ್ತೆ. ಮನೆಯವರು, ನಿಮ್ಮ ಆರೋಗ್ಯ, ಹಿರಿಯರ ಆರೋಗ್ಯದಲ್ಲಿ ಒಂದು ಸಣ್ಣ ಎಳೆದಾಟ ಇರತಕ್ಕಂಥ ಪ್ರಭಾವ, ಸ್ವಲ್ಪ ಖರ್ಚು ವೆಚ್ಚಗಳಷ್ಟೇ, ಮಿಕ್ಕಂತೆ ತೊಂದರೆ ಇಲ್ಲ. ಇನ್ನು ತುಲಾ ರಾಶಿ, ಲಾಭದಲ್ಲಿ ಸೂರ್ಯ ಚೆನ್ನಾಗಿದೆ. ದೈವಿಕ ಕಾರ್ಯಗಳು, ಪೂಜೆ, ಹೋಮ, ಹವನ, ಯಜ್ಞ, ಯಾಗ, ಜ್ಯೋತಿಷ್ಯ, ಆಗಮ ಇಂತಹ ಒಂದು ವೃತ್ತಿ ಉದ್ಯೋಗ ಅದ್ಭುತ ಪ್ರಗತಿ. ವೃಶ್ಚಿಕ ರಾಶಿ, ಸೂರ್ಯ ಬಲವಾಗಿ ಕೂತಿದ್ದಾನೆ. ಸ್ವಂತ ಕಾರ್ಯ, ಸ್ವಂತ business, trading, consultancy, property consultant, financial consultant, insurance consultant ಅದ್ಭುತ ಪ್ರಗತಿ. ಧನುಸು ರಾಶಿ ಚೆನ್ನಾಗಿದೆ. ಭಾಗ್ಯದಲ್ಲಿ ಸೂರ್ಯ ಕುಳಿತುಕೊಂಡಿರ್ತಕ್ಕಂಥದ್ದು, ಅಂದುಕೊಂಡಂತ ಸ್ವಂತ ಕಾರ್ಯ, ಸ್ವಂತ consultancy, financial consultant, insurance consultant, loan consultant, media consultant, ಮಾಧ್ಯಮದ ಕನ್ಸಲ್ಟೆಂಟ್ ಅದ್ಭುತ ಪ್ರಗತಿ ಕಾಣತಕ್ಕಂಥ ಒಂದು ದಿನ. ಮಕರ ರಾಶಿ, ಸ್ವಲ್ಪ ಸೂರ್ಯ ಯಾರಿಗೋ ಮಾತು ಕೊಟ್ಟು ಸಿಕ್ಕಾಕೋತೀರಿ, ಹುಷಾರು. ಸ್ವಲ್ಪ ಕಲಾ ಮಾಧ್ಯಮದಲ್ಲಿರೋರಿಗೆ ಕೆಟ್ಟ ಹೆಸರು ಬರ್ತಕ್ಕಂಥದ್ದಾಗುತ್ತೆ, ಇಲ್ಲ ದಾಂಪತ್ಯ ಜೀವನದಲ್ಲಿ ಒಂದು ಸಣ್ಣ ಕಿಟಿಪಿಟಿ ಆಗ್ತಕ್ಕಂಥದ್ದಾಗುತ್ತೆ, ಎಚ್ಚರಿಕೆ. ಕುಂಭರಾಶಿ, ಕೇಂದ್ರದಲ್ಲೇ ಚಂದ್ರ ಸೂರ್ಯ ಚೆನ್ನಾಗಿದೆ. ಸ್ವಲ್ಪ ಆರೋಗ್ಯದ ಕಡೆ ನೋಡಿ, ಹತ್ತಿರದವರಿಂದ ಒಂದು ಸಣ್ಣ ಪುಟ್ಟ ಕಿಟಿಕಿಟಿ, ಸ್ವಲ್ಪ ಪಾರಿಶ್ರಾಮಿಕ, ದುಡ್ಡು ಕಾಸು ವ್ಯವಸ್ಥೆಗೆ ತೊಂದರೆ ಇಲ್ಲ. ಇನ್ನು ಮೀನರಾಶಿ ಚೆನ್ನಾಗಿದೆ. ಸೂರ್ಯ ಆರನೇ ಮನೆ, ನೀವು ಅಷ್ಟೇ ಹೋಟೆಲ್ ಹುಡ್ನ ಆಗೋದು. ಆಮೇಲೆ ಅತಿ ಬುದ್ಧಿ, ಅತಿ ವಿಶ್ವಾಸ, ಅತಿ ಕಾನ್ಫಿಡೆನ್ಸ್, ಅತಿ ಧೈರ್ಯ, ಅತಿ ರಭಸ ಒಳ್ಳೇದಲ್ಲ. ಬುಧ ಕೂತಿದ್ದಾನಲ್ವಾ, ಸಪ್ತಮಾಧಿಪತಿ ಬೇರೆ, ಕೇಂದ್ರಾಧಿಪತಿ ಬೇರೆ, ಬಂದು ಕುಳಿತಿರೋದನ್ನ ನಿಮ್ಮನ್ನ ತಲೆ ಕೆಡಿಸ್ತಾನೆ, ಬುದ್ಧಿ ಕೆಡಿಸ್ತಾನೆ, ಮನಸ್ಸು ಕೆಡಿಸ್ತಾನೆ. ಸ್ವಲ್ಪ ಜಾಗೃತೆ ಮಕ್ಕಳೇ, ನಿಧಾನ ಮಾಡೋಣ. ದಿಢೀರ್ ದುಡ್ಡು, ದಿಢೀರ್ ಲಾಭ, ಹೆಚ್ಚು ರಿಸ್ಕ್ ಇದೆಲ್ಲ ಬೇಡ. ಎಷ್ಟು ಮಾಡಿದ್ರು ನಾವು ತಿನ್ನೋದು ಇಷ್ಟೇ ಅಲ್ವಾ? ಹ್ಮ್ ಅದೊಂದು ನೋಡ್ಕೊಳ್ಳಿ ಮಕ್ಕಳೇ, ಮಿಕ್ಕಂತೇನೂ ತೊಂದರೆ ಇಲ್ಲ. ಧೈರ್ಯ, ಸಾಹಸ, ಲಕ್ಷ್ಮಿ, ವಿಜಯ ಪ್ರಾಪ್ತಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಮಾತೃದೇವೋ ಭವ.